ಕಳಸದಲ್ಲಿ ಮದುವೆಗೆ ಸಿದ್ಧತೆ ಮಾಡಿಕೊಂಡಿದ್ದ 8 ತೊಲೆ ಬಂಗಾರ 50,000 ಕಳ್ಳತನ ಮಾಡಿದ ಖದೀಮ್ರು. ಕುಂದಗೋಳ ತಾಲೂಕಿನ ಕಳಸ ಗ್ರಾಮದ 1ನೇ ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಮೇರಾನ್ ಅವರ ಓಣಿಯಲ್ಲಿ ಇರುವ ಅಮೀನಾಬಿ ಮೋದಿನ್ ಸಾಬ್ ಗೊಜನೂರ್ ಎಂಬುವರು ತಮ್ಮ ಮಗಳ ಮದುವೆಗಾಗಿ ಸಿದ್ಧತೆ ಮಾಡಿಕೊಂಡಿದ್ದ 8 ತೊಲೆ ಬಂಗಾರ ಮತ್ತು 50,000 ರೂಪಾಯಿಗಳನ್ನ ಮನೆಯಲ್ಲಿ ಯಾರು ಇಲ್ಲದ ವೇಳೆ ರಾತ್ರಿ ಸಮಯದಲ್ಲಿ ಮುಂದಿನ ಬಾಗಿಲ ಕದವನ್ನ ಮುರಿದು ಒಳಗೆ ನುಗ್ಗಿದ ಕಳ್ಳರು ಮನೆಯಲ್ಲಿದ್ದ ಕಪಾಟನ್ನ ಮುರಿದು 8 ತೊಲೆ ಬಂಗಾರ ಮತ್ತು 50,000 ರೂಪಾಯಿಗಳನ್ನ ದೋಚಿಕೊಂಡು ಹೋಗಿದ್ದು ಮನೆಯವರು ಕಣ್ಣೀರು ಸುರಿಸುವಂತಾಗಿದೆ. ಕಳ್ಳತನ ಕುರಿತು ಮಾತನಾಡಿದ ಮನೆಯ ಯಜಮಾನಿ ಅಮೀನಾಬಿ ಮೋದಿನ್ ಸಾಬ್ ಮತ್ತು ಅವರ ಮಗ ನೂರ್ ಅಹಮದ್ ಗೊಜನೂರು ಅವರು ದಿನನಿತ್ಯ ಮನೆಯಲ್ಲಿಯೇ ಇರುತ್ತಿದ್ದೆವು. ನಮ್ಮ ಅಜ್ಜಿಯವರು ತೇರಿಕೊಂಡಿದ್ರು, ಇದರಿಂದ ಮನೆ ಕೀಲಿ ಹಾಕಿಕೊಂಡು ಹೋಗಿದ್ದೆವು. ಈ ಸಮಯದಲ್ಲಿ ಕಳ್ಳತನ ಮಾಡಿದ್ದಾರೆ. ಸಂಘದಲ್ಲಿ ಗುಂಪಿನಲ್ಲಿ ಸಾಲ ಮಾಡಿ ಮದುವೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದೆವು. ಇಂತಹ ಸಮಯದಲ್ಲಿ ಕಳ್ಳರು ಕಳ್ಳತನ ಮಾಡಿದ್ದಾರೆ ಎಂದು ಕಣ್ಣೀರು ಹಾಕಿದ್ರು. ಕಳ್ಳತನ ಕುರಿತು ಕುಂದಗೋಳ ಪೊಲೀಸ್ ಠಾಣೆಯಲ್ಲೇ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಕಳ್ಳರನ್ನ ಪತ್ತೆ ಹಚ್ಚಲು ಜಾಲ ಬೀಸಿದ್ದಾರೆ. Veeranna Hadapad, NKS TV4 news, Kundgol.
ಹೆಸ್ರು ಅಮೀನಾ ರೀ.
ಹಾಂ, ಇವಾಗ ಮನ್ಯಾಗ ಇದ್ದಿದ್ದಿಲ್ಲ?
ಹಿಂಗೆ ರೀ, ನಾವು ಎಲ್ಲ ಎಲ್ಲಿ ಹೋಗಂಗಿಲ್ಲ ರೀ, ಮನ್ಯಾಗ ಇರ್ತೀವಿ ರೀ. ನಮ್ಮ ಅವ್ವಾರ್ಗೆ ಆರಾಮ ಇದ್ದಿದ್ದಿಲ್ಲ ರೀ.
ಹ್ಞೂ
ಆರಾಮ ಇಲ್ದಾಗ ನಾವು ಹೋಗಿದ್ದೆ ರೀ. ನಾ ಹೋಗಿಂದ ನಮ್ಮ 2 ದಿನಕ್ಕೆ ನಮ್ಮ ಅವ್ವಾರು ತೀರ್ಕೊಂಡ್ರು.
ಹ್ಞೂ ಹ್ಞೂ
ತೀರ್ಕೊಂಡಿದ್ದು ನಮ್ಮ ಹುಡುಗರ್ನ ಅಲ್ಲೇ ಬಂದುಬಿಟ್ಟವು ರೀ. ನಾವು ಹೆಂಗೆ ಕುಂತಾರ ಎದ್ದು ಹೋಗಿದ್ವಿ, ಹಂಗೆ ಚಾವಿ ಹಾಕ್ಕೊಂಡು ಅಷ್ಟೇ ಹೋಗಿದ್ವಿ ರೀ. 8 ದಿನಾನು ನಮ್ಮ ಹುಡುಗ ಬರೋದು ಹೋಗೋದು ಮಾಡ್ತಿದ್ನು ರೀ.
ಹ್ಞೂ ಹೋಗಿದ್ರಿ?
8 ದಿನ ಆಗಿಂದ ಸಂಶಿಗೆ ಹೋಗಿದ್ವಿ ರೀ.
ಹ್ಞೂ
ಅವ್ರು 8 ದಿನ ಹೋಗಿಂದನು 9 8 ದಿನಾನು ಇಲ್ಲೇ ಅದಾನ ರೀ ಅವ. 9 ದಿನ ಇನ್ನು ಇವತ್ತು ಮನಿಂದ ಮಾಡಿಸ್ಕೊಂಡು ಸಂಜೆ ಮುಂದೆ ಬರೋ ಮಟ ಅಂದ್ರೆ ಅಲ್ಲಿ ಮೊನ್ನೆ ರಾತ್ರಿ ಅಷ್ಟು ಮಾಡ್ಯಾರ ರೀ ಅವರು. ಬಂಗಾರ ಹುಡುಗಿ ಲಗ್ನ ಐತೆ ಅಂಥೇಳಿ ಎಲ್ಲ ಬಂಗಾರ ತೊಗೊಂಡು ಇಟ್ಟಿದ್ವಿ ರೀ ನಾವು. ಹೆಣ್ಮಕ್ಳು ದುಡಿದು ಇದು ಮಾಡಿ ಚುಟ್ಟ ಕಟ್ಟಿ ನಾವು ಹೆಣ್ಮಕ್ಳು ತೊಗೊಂಡು ದುಡಿದು ಇಟ್ಟಿದ್ವಿ ರೀ.
ಹಾಂ, ಜಾಬ್ 2 ವರ್ಷ. ಹ್ಞೂ
ನಮ್ಮ ಮನೆ ಅದು ತೀರ್ಕೊಂಡು 2 ವರ್ಷ ಆತ್ರಿ. ನಮ್ಮ 4 ಹೆಣ್ಮಕ್ಳು ಲಗ್ನ ಮಾಡೇವ್ರಿ ನಾವು.
ಈಗ ಅಮೌಂಟ್ ಎಷ್ಟು ಹೋಗೈತೆ?
ನಮ್ದು 50,000 ರೂಪಾಯಿ ಅಮೌಂಟ್ ಹೋಗೈತ್ರಿ. 8 ತೊಲಿ ಬಂಗಾರ ಹೋಗೈತ್ರಿ.
ಹೌದು ರೀ.
ನಮ್ಮ ಮಗಳ ಮಗನಿಗೆ ಬಂದಿದ್ಲ್ರಿ, ಆಕಿನೂ ಮನ್ಯಾಗ ಬಂಗಾರ ಇಟ್ಟು ಹೋಗಿಲ್ರಿ. ಆಕಿ ಬಂಗಾರ ಸೀರೆ ತಳಗಿಟ್ಟಿದ್ರಿ, ಅದ್ ಬಂಗಾರ ಐತ್ರಿ.
ಹ್ಞೂ ಹೌದು.
ನಮ್ ಹುಡುಗಿದು ಏನ್ ಲಾಕರ್ನ್ಯಾಗ ಇಟ್ಟಿದ್ರಿ. ನಮ್ ಸಸಿದು ಮಗಂದು ಒಂದ್ ಚೈನ್ ರೀ, ಸಸಿದು ಒಂದ್ ನಕ್ಲೇಶ್ ರೀ. ಹುಡುಗಿವು ಬಂಗಾರ ಹಳ್ಯಾಗ ತಗೊಂಡು ಸಾಮಾನ್ ಇಟ್ಟಿದ್ದೀರಿ, ಅದು ಎಲ್ಲಾ ಹೋಗೈತ್ರಿ.
ಎಷ್ಟು ಮಂದಿ ರೀ ಮಕ್ಳು ನಿಮ್ಗೆ?
ನಮ್ 4 ಮಂದಿ ಹೆಣ್ಮಕ್ಳು, ಒಬ್ಬವನ ಗಂಡ ಮಗ್ರಿ.
ಹೌದಾ ರೀ. ಮದ್ವೆ ಮಾಡಿಕೊಟ್ಟಾರೆ ಹೆಣ್ಮಕ್ಳಿಗೆ?
3 ಮಂದಿ ಲಗ್ನ ಆಗೈತ್ರಿ, ಇನ್ನೊಬ್ಬ ಐತ್ರಿ.
ಅವರು ನಿಮ್ಮ ಮಕ್ಕಳು ಸತಿ ಇಲ್ಲೇ ಇಟ್ಟಿದ್ದಾರೆ ಅವರು?
ಇಲ್ರಿ, ಅವ್ರು ಬಂದಾಗ ಮೊನ್ನೆ ಹಂಗ ಮಾತಾಡ್ಸಕಂತ ಬಂದಿದ್ರು, ಇಲ್ಲೇ ಇಟ್ಟಾರ್ರಿ.
ಹಾಂ,
ಇಟ್ಟು ಅವ್ರ ಅಮ್ಮಾರ ಇದು ಆಗಿಂದ ಹಂಗ ಅಚ್ಚಿ ಕಡೆ ಹೋಗಿದ್ರಿ ಅವ್ರು.
ಹೌದು. ಮದುವೆ ಯಾವಾಗ ಇದು ಮಾಡಿದ್ದು?
ಇನ್ 2 ತಿಂಗಳದಾಗ ರೀ ಸಾಮಾನ್ ಬಾಂಡೆ ಸಾಮಾನ ಎಲ್ಲಾ ತೆಗೆದ್ ತಗೊಂಡ್ ಇಟ್ಟಿದ್ರಿ. ಒಂದ್ ಏನ್ ಮುಟ್ಟಿಲ್ರಿ ಅವ್ರು, ಬರೇ ಬಂಗಾರ ಅಷ್ಟೇ ತಗೊಂಡ್ ಹೋಗ್ಯಾರ್ರಿ.
ಹೌದು ಹೌದು. ಬಂಗಾರ ಕ್ಯಾಶ್.
ಹೆಸ್ರು ಅಮೀನಾ ರೀ.
ಹ್ಞೂ. ಇವಾಗ ಮನ್ಯಾಗ ಇದ್ದಿದ್ದಿಲ್ಲ?
ಅಮೀನ್ ಬೀರಿ. ನಾವು ಎಲ್ಲ ಎಲ್ಲಿ ಹೋಗಂಗಿಲ್ಲ ರೀ, ಮನ್ಯಾಗ ಇರ್ತೀವಿ ರೀ. ನಮ್ಮ ಅವ್ವಾರ್ಗೆ ಆರಾಮಿದ್ದಿದ್ದಿಲ್ಲ ರೀ.
ಹ್ಞೂ
ಆರಾಮಿಲ್ದಾಗ ನಾವು ಹೋಗಿದ್ದೀವಿ ರೀ. ನಾವು ಹೋಗಿಂದ ನಮ್ಮ 2 ದಿನಕ್ಕೆ ನಮ್ಮ ಅವ್ವಾರು ತೀರ್ಕೊಂಡ್ರಿ.
ಹ್ಞೂ ಹ್ಞೂ
ತೀರ್ಕೊಂಡಿದ್ದು ನಮ್ಮ ಹುಡುಗರ್ನು ಅಲ್ಲೇ ಬಂದುಬಿಟ್ಟವು ರೀ. ನಾವು ಹೆಂಗೆ ಕುಂತಾರ ಎದ್ದು ಹೋಗಿದ್ವಿ, ಹಂಗೆ ಚಾವಿ ಹಾಕ್ಕೊಂಡು ಅಷ್ಟೇ ಹೋಗಿದ್ವಿ ರೀ. 8 ದಿನಾನು ನಮ್ಮ ಹುಡುಗ ಬರೋದು ಹೋಗೋದು ಮಾಡ್ತಿದ್ನು ರೀ.
ಹ್ಞೂ.
8 ದಿನ ಆಗಿಂದ ಸಂಶಿಗೆ ಹೋಗಿದ್ವಿ ರೀ.
ಹೋಗಿದ್ರಿ? ಹ್ಞೂ.
ಅವ್ರು 8 ದಿನ ಹೋಗಿಂದನು 9 8 ದಿನಾನು ಇಲ್ಲೇ ಅದಾನ ರೀ ಅವ. 9 ದಿನ ಇನ್ನು ಇವತ್ತು ನಿನ್ನೆ ಮಾಡಿಸ್ಕೊಂಡು ಸಂಜೆ ಮುಂದೆ ಬರೋ ಮಟ ಅಂದ್ರೆ ಅಲ್ಲಿ ಮೊನ್ನೆ ರಾತ್ರಿ ಅಷ್ಟು ಮಾಡ್ಯಾರ ರೀ ಅವರು. ಬಂಗಾರ ಹುಡುಗಿ ಲಗ್ನ ಐತೆ ಅಂಥೇಳಿ ಎಲ್ಲ ಬಂಗಾರ ತೊಗೊಂಡು ಇಟ್ಟಿದ್ವಿ ರೀ. ನಾವು ಹೆಣ್ಮಕ್ಳು ದುಡಿದು ಇದು ಮಾಡಿ ಚುಟ್ಟ ಕಟ್ಟಿ ನಾವು ಹೆಣ್ಮಕ್ಳು ತೊಗೊಂಡು ದುಡಿದು ಇಟ್ಟಿದ್ದೀವಿ ರೀ.
ಹೌದು. ಜಾಬ್. ಹ್ಞೂ.
ನಮ್ಮ ಮನೆ ಅದು ತೀರ್ಕೊಂಡು 2 ವರ್ಷ ಆತ್ರಿ. ನಮ್ಮ 4 ಹೆಣ್ಮಕ್ಳು ಲಗ್ನ ಮಾಡೇವ್ರಿ ನಾವು.
ಈಗ ಅಮೌಂಟ್ ಎಷ್ಟು ಹೋಗೈತೆ?
ನಮ್ದು 50,000 ರೂಪಾಯಿ ಅಮೌಂಟ್ ಹೋಗೈತ್ರಿ. 8 ತೊಲಿ ಬಂಗಾರ ಹೋಗೈತ್ರಿ.
ಹೌದು ರೀ.
ನಮ್ಮ ಮಗಳ ಮಗನಿಗೆ ಬಂದಿದ್ಲ್ರಿ, ಆಕಿನೂ ಮನ್ಯಾಗ ಬಂಗಾರ ಇಟ್ಟು ಹೋಗಿಲ್ರಿ. ಆಕಿ ಬಂಗಾರ ಸೀರೆ ತಳಗಿಟ್ಟಿದ್ರಿ, ಅದ್ ಬಂಗಾರ ಐತ್ರಿ.
ಹ್ಞೂ.
ನಮ್ ಹುಡುಗಿದು ಏನ್ ಲಾಕರ್ನ್ಯಾಗ ಇಟ್ಟಿದ್ರಿ.
ಹೌದು.
ನಮ್ ಸಸಿದು ಮಗಂದು ಒಂದ್ ಚೈನ್ ರೀ, ಸಸಿದು ಒಂದ್ ನಕ್ಲೇಶ್ ರೀ. ಹುಡುಗಿವು ಬಂಗಾರ ಹಳ್ಯಾಗ ತಗೊಂಡು ಸಾಮಾನ್ ಇಟ್ಟಿದ್ದೀರಿ, ಅದು ಎಲ್ಲಾ ಹೋಗೈತ್ರಿ.
ಎಷ್ಟು ಮಂದಿ ರೀ ಮಕ್ಳು ನಿಮ್ಗೆ?
ನಮ್ 4 ಮಂದಿ ಹೆಣ್ಮಕ್ಳು, ಒಬ್ಬವನ ಗಂಡ ಮಗ್ರಿ.
ಹೌದಾ ರೀ. ಮದ್ವೆ ಮಾಡಿಕೊಟ್ಟಾರೆ ಹೆಣ್ಮಕ್ಳಿಗೆ?
3 ಮಂದಿ ಲಗ್ನ ಆಗೈತ್ರಿ, ಇನ್ನೊಬ್ಬ ಐತ್ರಿ.
ಅವರು ನಿಮ್ಮ ಮಕ್ಕಳು ಸತಿ ಇಲ್ಲೇ ಇಟ್ಟಿದ್ದಾರೆ ಅವರು?
ಇಲ್ರಿ, ಅವ್ರು ಬಂದಾಗ ಮೊನ್ನೆ ಹಂಗ ಮಾತಾಡ್ಸಕಂತ ಬಂದಿದ್ರು, ಇಲ್ಲೇ ಇಟ್ಟಾರ್ರಿ.
ಹಾಂ,
ಇಟ್ಟು ಅವ್ರ ಅಮ್ಮಾರ ಇದು ಆಗಿಂದ ಹಂಗ ಅಚ್ಚಿ ಕಡೆ ಹೋಗಿದ್ರಿ ಅವ್ರು.
ಹೌದು. ಮದುವೆ ಯಾವಾಗ ಇದು ಮಾಡಿದ್ದು?
ಇನ್ 2 ತಿಂಗಳದಾಗ ರೀ ಸಾಮಾನ್ ಬಾಂಡೆ ಸಾಮಾನ ಎಲ್ಲಾ ತೆಗೆದ್ ತಗೊಂಡ್ ಇಟ್ಟಿದ್ರಿ. ಒಂದ್ ಏನ್ ಮುಟ್ಟಿಲ್ರಿ ಅವ್ರು, ಬರೇ ಬಂಗಾರ ಅಷ್ಟೇ ತಗೊಂಡ್ ಹೋಗ್ಯಾರ್ರಿ.
ಹೌದು ಹೌದು. ಬಂಗಾರ ಕ್ಯಾಶ್. ಹೌದು. ಆಯ್ತು ರೀ.
ನಾವ್ ಗುಂಪ್ನ್ಯಾಗ ತಗಸ್ಕೊಂಡ್ 50,000 ರೂಪಾಯಿ ಇಟ್ಟಿದ್ರಿ, ಅದು ತಗೊಂಡ್ ಹೋಗ್ಯಾರ್ರಿ.
ಹ್ಞೂ. ಹೌದು. ಮದುವೆಗೆ ಅಂತಾನೆ.
ಮದ್ವಿಗೆ ಇನ್ನು 2 ತಿಂಗಳೈತಿ.
ಹ್ಞೂ.
ಸರಿ ಏನಾರು ತಗೊಂಡ್ ಹೋಗಿ ಇಡ್ಬೇಕಂತ ಹೇಳಿ ನಾವು ತಗೊಂಡ್ ಹೋಗಿ ಇಟ್ಟು ನಾಳೆ ಹೋಗಿ ತಗೊಂಡ್ ಹೋಗಿ ಬ್ಯಾಂಕ್ನಾಗ ಇಟ್ಟು ಬರ್ಬೇಕಂತ ಹೇಳಿ ಅನ್ನು ಮಟ್ಟ ಅಂತ ನಮ್ಮ ಅವ್ವಾರಿಗೆ ಆರಾಮಿಲ್ಲ ಅಂತ ಹೇಳಿ ನಾವು ಹೋದ್ವಿ ರೀ.
ಗುಂಪಿನಾಗ ಹ್ಞೂ. ಹೌದು. ಗುಂಪಿನಾಗ ಸಾಲ ತೀರ್ಸಿ.
ಗುಂಪು.